This is a twenty sixth wonder. Young lady got new wings. This is our tagline for today. ನೀನೇನ್ ಹೇಳ್ತೀಯ ಪಾಯಲ್ ಇದ್ರ ಬಗ್ಗೆ?
ಸುಮ್ಮನೆ ಇಟ್ಕೊಂಡ್ರೆ ಕ್ಯಾಮ್ರಾ ರೆಕಾರ್ಡ್ ಆಗಲ್ಲ.
ಓ, ಮತ್ತೆ ಮೊದ್ಲಿಂದ ಶುರು ಮಾಡ್ಬೇಕಾ ಪುನಃ?
ಕತೆ ಮುಖಾಂತರ ಈ ಥರದೊಂದು ಸಿನಿಮಾ ಬರ್ತಿದೆ ಅಂದಾಗ ಎಲ್ಲೋ ಒಂದು ಕಡೆ ಓ ಈ ಥರದೊಂದು ಸಿನಿಮಾ ಮಾಡ್ತಿದಾರಾ, ನಮ್ಮ ನಮ್ಮ ಏನು ಕನ್ನಡ ಸಿನಿಮಾದಲ್ಲೂ ಈ ಥರದೊಂದು ಪ್ರಯತ್ನ ಮಾಡ್ತಿದ್ದಾರಾ ಅನ್ನೋದು ಫಸ್ಟು ಖುಷಿ ಆಗತ್ತೆ. ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಳ್ಬೇಕು, ನಮ್ಮ ನಾವು ಏನೋ ಆ್ಯಕ್ಟಿಂಗ್ ಸ್ಕಿಲ್ಸ್ ಆಗಿರ್ಬೋದು, ಒಂದು ಟ್ಯಾಲೆಂಟನ್ನು ತೋರಿಸೋದಕ್ಕೆ ಒಂದು ವೇದಿಕೆ ಬೇಕಾಗಿರುತ್ತೆ. ಸೊ ಇಂಥ ಸಿನಿಮಾ ಮುಖಾಂತರ ನಮ್ಮಲ್ಲಿರುವಂಥ ಒಂದಷ್ಟು ಕಲೆಗಳು ಹೊರಗಡೆ ಬರುತ್ತೆ. ಸಿನಿಮಾ ಅಂತ ನೋಡೋದಾದರೆ ಆ ಫ್ರೇಮಲ್ಲಿ ಫಸ್ಟ್ ಟು ಲಾಸ್ಟ್ ತನಕ ನಿಜವಾಗ್ಲೂ ನೀವು ಹೇಳ್ದಂಗೆ ಪೇಂಟಿಂಗ್ ಅಂತಲೇ ಅನಿಸುತ್ತೆ. ನಾವು ಕೂಡ ಶೂಟಿಂಗ್ ಮಾಡಬೇಕಾದ್ರೆ ಎಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಕಾಣಿಸುತ್ತೆ, ಈ ಥರ ಬರುತ್ತೆ ಅಂತ. ಸಿ ನಾವೀಗ ವ್ಲಾಗ್ ಎಲ್ಲ ಮಾಡ್ತೀವಿ, ಆ್ಯಸ್ ಅ ವ್ಲಾಗರ್ ಇದೆಲ್ಲ ಇರುತ್ತೆ ಗೊತ್ತಾ, ಅವರು ಒಂದೊಂದು ಪಾರ್ಟ್ ಪಾರ್ಟ್ ಮಾತ್ರ ತೋರಿಸ್ಕೊಂಡು ಹೋಗಿರ್ತಾರೆ. ಎಂಟೈರ್ ಚಾನಲಲ್ಲಿ ಅವ್ರ ಲೈಫ್ ಎಂಟೈರ್ ತೋರಿಸ್ಬೇಕು ಅಂತ ಬಂದರೆ ಎಷ್ಟೋ ದಿನಗಳು ವರ್ಷಗಳು ಬೇಕು. ನಾವು ಸಿನಿಮಾದಲ್ಲಿ ಅವರ ಲೈಫ್ ಹೆಂಗಿರುತ್ತೆ ಅನ್ನೋದನ್ನು ಕೂಡ ನಾವು ತೋರಿಸಿದ್ದೀವಿ.
ಈ ಪ್ರಯಾಣ ಅನ್ನೋದು ಕೇವಲ ಒಂದು ವಾಹನದ ಮೂಲಕವೋ ಅಥವಾ ಭೌತಿಕವಾಗಿಯೋ ಜಾಗದಿಂದ ಜಾಗಕ್ಕೋ ಅಷ್ಟೇ ಅಲ್ಲ ಅಂತ ಅನಿಸ್ತದೆ ನಿಮ್ಮ ಸಿನಿಮಾ ನೋಡಿದಾಗ.
ಹೌದು.
ನಿಮಗೆ ನಿಮಗೇನು ಅನಿಸ್ತದೆ? ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಜನವರಿ ಮೂವತ್ತೊಂದು ಎರಡು ಹೊಸ ಅಭಿರುಚಿಯ, ಹೊಸ ದಿಕ್ಕಿನ, ಆದರೆ ಜೀವನದ ಒಟ್ಟು ಪಥದಲ್ಲಿ ಪ್ರಯಾಣ ಅನ್ನೋದು ಹೇಗೆ ಸ್ಥಾಯಿ ಭಾವವೋ ಪ್ರಯಾಣದ ಮೇಲೇ ಈ ಎರಡೂ ಸಿನಿಮಾಗಳು ನಿಂತಿದ್ದಾವೆ. ಒಂದು ಈಗಾಗಲೇ ನಾನು ನಿಮ್ಮ ಮುಂದೆ ಅದರ ಆಂತರ್ಯವನ್ನು ಬಿಚ್ಚಿಡುವ ಕೆಲಸವನ್ನು ಮಾಡಿದ್ದೇನೆ. ಇನ್ನೊಂದು paru parvathi. ನೋಡಿದವರು ಏನಂತಾರೆ ಅನ್ನುವಂಥ ವಿಶಿಷ್ಟವಾದಂಥ ತಲೆಬರಹದಲ್ಲಿ ಮೂಡಿಬಂದಂಥ ಸಿನಿಮಾ ಕೂಡ ಒಂದು ಆಂತರಿಕ ಮತ್ತು ಬಹಿರಂಗದ ಪಯಣವನ್ನು ಪ್ರತಿನಿಧಿಸಿದರೆ, paru parvathi ಒಂದು ಹದಿಹರೆಯದ ಹುಡುಗಿ, ಇಡೀ ವಯಸ್ಸಿನ ಒಂದು ಹೆಣ್ಮಗಳು. ಇಬ್ಬರೂ ಬದುಕಿನಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ಒಂಟಿಯಾಗಿ ನಿಂತಾಗ ಆ ಒಂಟಿತನವೇ ತನ್ನ ಒಂದು ಪ್ರಯಾಣಕ್ಕೆ ಮುಂದು ಮಾಡಿದಾಗ ಜೀವನದ ಗತಿಗಳು ಹೇಗೆ ಬದಲಾಗ್ತವೆ, ಹೇಗೆ ಹೊಸ ಹೊಸ ಗತಿಗಳು ಮುಖಾಮುಖಿ ಆಗ್ತವೆ, ಆ ಮೂಲಕ ಬದುಕಿನ ಒಂದು ನಿಗೂಢವಾದ ಬೆತ್ತಲಾದ ಆದರೆ ಅಷ್ಟೇ ಸತ್ಯದ ಒಂದು ಚಹರೆ ನಿಮ್ಮ ಕಣ್ಣು ಮುಂದೆ ಹೇಗೆ ಬಂದು ದುತ್ತನೆ ನಿಲ್ತದೆ, ಆ ನಿಂತಾಗ ನಮ್ಮ ಬದುಕು ಯಾವ ರೀತಿ ತೆರೆದುಕೊಳ್ಳುತ್ತದೆ, ಈ ರೀತಿಯ ಒಂದು ಹೊಸ ಕಟ್ಟೋಣದ ಕಥೆ ಪಾರು ಮತ್ತು ಪಾರ್ವತಿ. ಇದರಲ್ಲಿ ದೀಪಿಕಾ ದಾಸ್ ನಿಮಗೆ ಗೊತ್ತಿದೆ, ಧಾರಾವಾಹಿ, ಬಿಗ್ ಬಾಸ್, ಸಿನಿಮಾ, ಮಾಡೆಲಿಂಗ್ ಹೀಗೆ ಬೇರೆ ಬೇರೆ ನೆಲೆಗಳಿಂದ ತನ್ನನ್ನು ತಾನು ಒಂದು ಪ್ರದರ್ಶನದ ಮಾಧ್ಯಮದಲ್ಲಿ ಹುರಿಗೊಳಿಸ್ಕೊಂಡಂಥ ವರ್ತಮಾನದ ನಟಿ, ಕಲಾವಿದೆ ದೀಪಿಕಾ ದಾಸ್. ದೀಪಿಕಾ ದಾಸ್ ಅವರ ಒಬ್ಬರನ್ನೇ ಇಟ್ಟುಕೊಂಡು ಪಾರು ಪಾರ್ವತಿಯ ಒಂದು ಅಂತರಂಗವನ್ನು ತೆರೆಯುವ ಮತ್ತು ಅದನ್ನು ಬಗೆಯುವ ಕೆಲಸವನ್ನು ನಾನು ಮಾಡಿದ್ದೇನೆ. ಬಹಳ ಖುಷಿ ಕೊಟ್ಟಂಥ ಒಂದು ಮಾತುಕತೆ ಇದು. ಬನ್ನಿ ಕೇಳೋಣ. ಹಾಯ್ ದೀಪಿಕಾ, ಹೇಗಿದ್ದೀರಿ?
ನಮಸ್ತೆ ಸರ್. ನಮಸ್ತೆ, ಆರಾಮ್. ನೀವು?
ನಾನು ಚೆನ್ನಾಗಿದ್ದೇನೆ. ನಾನು ನಿಮ್ಮ ಪಾರು ಪಾರ್ವತಿ ಅದರ ಟ್ರೈಲರು ಇತ್ಯಾದಿಯನ್ನು ನೋಡಿದಾಗ ನನಗನ್ಸಿದ್ದು ತುಂಬ ಫ್ರೆಶ್ ಆಗಿದೆ, ಹೊಸತಾಗಿದೆ.
ಹ್ಞೂ ಹ್ಞೂ
ಈಗಿನ ವರ್ತಮಾನದಲ್ಲಿ ಈ ಪ್ರವಾಸ ಅನ್ನೋದಾಗ್ಬೋದು, ಟ್ರಾವೆಲಿಂಗ್ ಅನ್ಬೋದು, ಅದು ಬದುಕಿನ ಒಂದು ಭಾಗ ಆಗಿದೆ.
ಹ್ಞೂ ಹೌದು.
ಮತ್ತು ಭಾವನಾತ್ಮಕವಾದ ಜಗತ್ತಿನ ಒಂದು ಭಾಗವೂ ಹೌದು.
ಹ್ಞೂ
ನಾವು ಯಾರ್ಯಾರನ್ನೋ ಮೀಟ್ ಮಾಡ್ತೇವೆ, ಅನಿರೀಕ್ಷಿತವಾಗಿ ಮೀಟ್ ಮಾಡ್ತೇವೆ.
ಹೌದು.
ಆದರೆ ಎಷ್ಟೋ ವರ್ಷಗಳ ಹಿಂದೆ ಮೀಟ್ ಮಾಡಬೇಕಾಗಿತ್ತು ಅಂತ ಅನ್ನಿಸುವಷ್ಟು ಸಂಬಂಧ ಬೆಳೀತದೆ.
ಹ್ಞೂ
ಈ ಥರದ್ದೆಲ್ಲ ಒಂದು ಜರ್ನಿಯ ಒಟ್ಟು ಮೊತ್ತವೇ ಪಾರು ಮತ್ತು ಪಾರ್ವತಿ ಅಂತ ಅಂದ್ಕೊಳ್ತೇನೆ ನಾನು.
This is a twenty sixth wonder. Young lady got new wings. This is our tagline for today. ನೀನೇನ್ ಹೇಳ್ತೀಯ ಪಾಯಲ್ ಇದ್ರ ಬಗ್ಗೆ?
ಸುಮ್ಮನೆ ಇಟ್ಕೊಂಡ್ರೆ ಕ್ಯಾಮ್ರಾ ರೆಕಾರ್ಡ್ ಆಗಲ್ಲ.
ಓ, ಮತ್ತೆ ಮೊದ್ಲಿಂದ ಶುರು ಮಾಡ್ಬೇಕಾ ಪುನಃ?
ಹಾಂ, ನೀವು ಹೇಳಿದ ಅಷ್ಟು ಎಲಿಮೆಂಟ್ಸ್ಗಳು ಆಲ್ಮೋಸ್ಟ್ ಎಲ್ಲನೂ ಬರುತ್ತೆ. ಎಲ್ಲ ಒಂದೊಂದು ಪಾರ್ಟ್ ಆಗಿ ಕಂಪ್ಲೀಟಲ್ಲಿ, ಅಂದರೆ ಒಂದು ಸಿನಿಮಾ ಮುಖಾಂತರ ನಾವು ತೋರಿಸೋದಕ್ಕೆ ಪ್ರಯತ್ನ ಮಾಡಿದ್ದೀವಿ.
ಇಡೀ ಸಿನಿಮಾದಲ್ಲಿ ಕೇಂದ್ರೀಕೃತವಾಗಿ ನೀವೇ ಆ ಸಿನಿಮಾದ ಒಂದು ಬಹುಭಾಗವನ್ನು ಆವರಿಸಿರೋದ್ರಿಂದ ಈ ಸಿನಿಮಾದ ಕತೆ ಕೇಳಿದಾಗ ಇದನ್ನು ಒಪ್ಕೋಬೋದು ಅಂತ ಅನಿಸ್ತಾ ನಿಮಗೆ?
ಹ್ಞೂ ಖಂಡಿತವಾಗ್ಲೂ. ಸಿ, ಈ ಥರದೊಂದು ಸಿನಿಮಾ ಯಾಕೆ ಇಷ್ಟ ಆಗುತ್ತೆ ಅಂತ ಅಂದರೆ, ಫಸ್ಟ್ ಆಫ್ ಆಲ್ ನಾನು ಕೂಡ ಒಬ್ಬಳು ಟ್ರಾವೆಲರ್. ಹೊರಗಡೆ ಹೋಗೋದು ಜಾಸ್ತಿ, ಪ್ರಪಂಚ ನೋಡಬೇಕು ಅನ್ನೋ ಆಸೆ ಜಾಸ್ತಿ, ಹೋಗ್ತಾ ಇರ್ತೀನಿ ನಾನು ಕೂಡ. ಆ್ಯಂಡ್ ಸೋಲೋ ಟ್ರಾವೆಲಿಂಗು ಕೂಡ ಎಷ್ಟೊಂದು ಸರಿ ಮಾಡಿದ್ದೀನಿ. ಸೊ ಇದೆಲ್ಲನೂ ನೋಡಿದಾಗ ಒಂದು ಕತೆ ಮುಖಾಂತರ ಈ ಥರದೊಂದು ಸಿನಿಮಾ ಬರ್ತಿದೆ ಅಂದಾಗ ಎಲ್ಲೋ ಒಂದು ಕಡೆ ಓ ಈ ಥರದೊಂದು ಸಿನಿಮಾ ಮಾಡ್ತಿದ್ದಾರಾ, ನಮ್ಮ ನಮ್ಮ ಏನು ಕನ್ನಡ ಸಿನಿಮಾದಲ್ಲೂ ಈ ಥರದೊಂದು ಪ್ರಯತ್ನ ಮಾಡ್ತಿದ್ದಾರಾ ಅನ್ನೋದು ಫಸ್ಟು ಖುಷಿ ಆಗತ್ತೆ. ಎರಡನೇದು ಒಂದು ಫೀಮೇಲ್ ಸೆಂಟ್ರಿಕ್ ಮೂವಿ. ನಮ್ಮ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಕಡಿಮೆ.
ಕಡಿಮೆ, ಇತ್ತೀಚೆಗೆ ಕಡಿಮೆ, ಹಿಂದೆ ಇತ್ತದು.
ಹೌದು ಹೌದು, ಹಾಂ, ಅವಾಗ ಆ್ಯಕ್ಚುಲಿ ಹೀರೋಯಿನ್ ಮೇಲೆ ಕತೆಗಳು ನಡೀತಾ ಇತ್ತು ಎಷ್ಟೊಂದು.
ಹೌದು,
ಆದರೆ ಈಗ ಯಾರು ಕೂಡ ನೋಡೋದು ಇಲ್ಲ, ಮಾಡೋದು ಇಲ್ಲ, ಆ ಥರ ಆಗ್ಬಿಟ್ಟಿದೆ. ಸೊ ಈ ಸಿನಿಮಾ ಆ ಥರ ಬಂದಾಗ ಸಿ ನಾವು ಆ್ಯಸ್ ಅನ್ ಆರ್ಟಿಸ್ಟ್ ಇನ್ನೇನು ನಮಗಿರುತ್ತೆ, ಪ್ಲ್ಯಾಟ್ ಒಂದು ಪ್ಲ್ಯಾಟ್ಫಾರ್ಮ್ ಬೇಕು. ಆ ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಬೇಕು. ನಮ್ಮ ನಾವು ಏನೋ ಆ್ಯಕ್ಟಿಂಗ್ ಸ್ಕಿಲ್ಸ್ ಆಗಿರ್ಬೋದು, ಒಂದು ಟ್ಯಾಲೆಂಟನ್ನು ತೋರಿಸೋದಕ್ಕೆ ಒಂದು ವೇದಿಕೆ ಬೇಕಾಗಿರುತ್ತೆ. ಸೊ ಇಂಥ ಸಿನಿಮಾ ಮುಖಾಂತರ ನಮ್ಮಲ್ಲಿರುವಂಥ ಒಂದಷ್ಟು ಕಲೆಗಳು ಹೊರಗಡೆ ಬರುತ್ತೆ. ಆ್ಯಂಡ್ ಸಿ ಇಡೀ ಸಿನಿಮಾ ಒಂದು ಈ ಸಿನ್ ಸಿನಿಮಾ ಹೇಗೆ ಹೇಳ್ತಾರೆ ಅಂದರೆ ಫೀಮೇಲ್ ಸೆಂಟ್ರಿಕ್ ಆಗಿರೋದ್ರಿಂದ ನಾವು ಕೂಡ ಕಾನ್ಷಿಯಸ್ ಆಗಿ ಎಲ್ಲ ಎಲ್ಲ ರೀತಿಯ ಏನು ಹೇಳ್ತಾರೆ ತಯಾರಿಗಳನ್ನ ಮಾಡ್ಕೊಳ್ಳೋದಕ್ಕೆ ನಮ್ಗೆ ಅವಕಾಶ ಸಿಗತ್ತೆ. ಆ್ಯಂಡ್ ಪರ್ಫಾರ್ಮ್ ಮಾಡೋದಕ್ಕೆ ನಮಗೊಂದು ಒಳ್ಳೆ ದೊಡ್ಡ ಏನು ಇದು ಸಿಗತ್ತೆ. ಸೊ ಅಲ್ಲಿ ನನಗೆ ನನಗೆ ಕತೆ ಕೇಳಿದಾಗ ಅನಿಸಿದ್ದದು, ಓಕೆ ಈ ಥರದ್ದು ಫೀಮೇಲ್ ಸೆಂಟ್ರಿಕ್ ಫಸ್ಟು ನನ್ನ ಚಾಯ್ಸು. ಆ್ಯಂಡ್ ಟ್ರಾವೆಲಿಂಗ್ ಅಂತ ಬಂದರೆ ನನ್ನ ಏನೋ ನನ್ನ ಲೈಫ್ ಪಾರ್ಟ್ ಅದು. ಆ್ಯಂಡ್ ಆ್ಯಕ್ಟಿಂಗ್ ಅಂತ ಬಂದರೆ ಅದು ನನ್ನ ಪ್ರೊಫೆಷನು. ಸೊ ಅವರ ಕತೆ ಹೇಳ್ಬೇಕಾದ್ರೆ ಹಾಂ ಇದು ನನ್ನ ನನಗೆ ಅಪ್ರೋಚ್ ಮಾಡಿರೋದು I felt very happy for that. <laughs> ಹಾಗೆ.
ಈ ಶು ಈ ಈ ಇಡೀ ಜರ್ನಿಯನ್ನು ಗಮನಿಸ್ತಾ ಹೋದರೆ ಒಂದು ಪೊಯಿಟಿಕ್ ಆಗಿದೆ, ಒಂದು ಪೇಂಟಿಂಗ್ ಥರ ಕಾಣುತ್ತೆ.
ಹ್ಞೂ <laughs> thank you thank you.
ಅಂದರೆ ಅದು photography ಇರ್ಬೋದು, ಆ ಪ್ಲೇಸಸ್ ಇರ್ಬೋದು. ಈ ಒಟ್ಟು ಜರ್ನಿಯನ್ನು ಮುಗಿಸಿದಾಗ ನಿಮಗೇನು ಅನ್ನಿಸ್ತು?
ಜರ್ನಿ ಮುಗೀತು ಅಂತ ಹೇಳಕ್ಕೆ ಇಷ್ಟಪಡ ಪಡಲ್ಲ, ಬಟ್ ಇನ್ನು ಇನ್ನೂ ಮಾಡ್ತಾನೆ ಇದ್ದೀವಿ.
ಆ ಸಿನಿಮಾದ ಸಿನಿಮಾದ ಹಾಂ
ಹಂಗೆ ನೋಡೋಕ್ಕೋದ್ರೆ ಸಿನಿಮಾ ಅಂತ ನೋಡೋದಾದರೆ ಆ ಫ್ರೇಮಲ್ಲಿ ಫಸ್ಟ್ ಟು ಲಾಸ್ಟ್ ತನಕ ನಿಜವಾಗ್ಲೂ ನೀವು ಹೇಳ್ದಂಗೆ ಪೇಂಟಿಂಗ್ ಅಂತಲೇ ಅನಿಸುತ್ತೆ. ನಾವು ಕೂಡ ಶೂಟಿಂಗ್ ಮಾಡಬೇಕಾದ್ರೆ ಎಲ್ಲೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರ ಕಾಣಿಸುತ್ತೆ, ಈ ಥರ ಬರುತ್ತೆ ಅಂತ. ಸಿನಿಮಾ ನೋಡ್ತಾ ನೋಡ್ತಾ ನಿಜವಾಗ್ಲೂ ನಾವು ಒಂದು ಆಡಿಯನ್ಸ್ ಆಗಿ ನೋಡೋದಾದರೆ ಒಂಥರ ಹಾಂ ನಾವು ಮಾಡಿದ್ದೀವಪ್ಪ, ಚೆನ್ನಾಗಿ ಮಾಡಿದ್ದೀವಿ, ಒಂದು ತೃಪ್ತಿ, ಏನು ಹೇಳ್ತಾರೆ ಆ ತೃಪ್ತಿ ಅಂತೂ ಇದೆ ಸಿನಿಮಾ ನೋಡಿದ್ಮೇಲೆ. ಆ್ಯಂಡ್ ಒಂದು ಒಳ್ಳೆ ಮೆಸೇಜ್, ಮೆಸೇಜ್ ಅಂದರೆ not proper proper message, ಒಂದಷ್ಟು ವಿಚಾರಗಳನ್ನ ಹೇಳ್ಕೊಡೋದಕ್ಕೆ ಹೋಗಿದ್ದೀವಿ, ಒಂದು ವಿಚಾರಗಳನ್ನ ತಿಳಿಸೋದಕ್ಕೆ ಹೋಗಿದ್ದೀವಿ, ಒಂದು ಇರೋವಂಥ ವಿಚಾರಗಳನ್ನ ಹೇಳೋದಕ್ಕೆ ಹೋಗಿದ್ದೀವಿ ನಾವು. ಎಲ್ಲೂ ಕೂಡ ಈ ಥರ ಸಮಾಜಕ್ಕೆ ಒಳ್ಳೇದಾಗಬೇಕು ಆ ಥರ ಈ ಥರ ಏನೋ ದೊಡ್ಡದಾಗಿ ಬರೀ ಮೆಸೇಜ್ ಓರಿಯೆಂಟೆಡ್ ಆಗಿ ನಾವೇನೂ ಮಾಡಿಲ್ಲ ಅಲ್ಲಿ. ಬಟ್ ಮೆಸೇಜ್ ಕೂಡ ಕನ್ವೆ ಆಗತ್ತೆ, ಪ್ರೀಚಿಂಗ್ ಇಲ್ಲ.
ಪ್ರೀಚಿಂಗ್ ಪ್ರೀಚ್ ಪ್ರೀಚಿಂಗ್ ಅಲ್ಲ.
ಸೊ ರಿಯಾಲಿಟಿನ ಹೇಗಿರುತ್ತೆ ರಿಯಲ್ ಆಗಿ ಅಂತ ತೋರಿಸಿದ್ದೀವಿ ಅಷ್ಟೆ.
ಈ ನಿಮ್ಮ ನೀವು ತ ನಮಗೆ ಒದಗಿಸಿದ ಪ್ರಚಾರದ ಸಾಮಗ್ರಿಗಳಲ್ಲಿ ಒಂದು ಏಜ್ಡ್ ಪಾತ್ರ ಬರುತ್ತೆ, ಒಂದು ನೀವು ಬರ್ತೀರಿ, ಮಧ್ಯದಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ, ಈ ಥರ ಜರ್ನಿ ಸಾಗುತ್ತೆ.
ಹ್ಞೂ ಹೌದು. ಹ್ಞೂ ಹೌದು.
ಇದು ಬದುಕಿಗೆ ಎಷ್ಟು ಹತ್ತಿರವಾಗಿದೆ, ವರ್ತಮಾನಕ್ಕೆ ಎಷ್ಟು ಹತ್ತಿರವಾಗಿದೆ? ಇವತ್ತಿನ ಮೈಕ್ರೋ ಫ್ಯಾಮಿಲಿ, ತಂದೆ ತಾಯಿಯನ್ನು ಕೂಡ ವೃದ್ಧಾಶ್ರಮಕ್ಕೆ ಕಳಿಸುವ ಒಂದು ಸ್ಥಿತಿಯಲ್ಲಿದ್ದೇವೆ.
ಹ್ಞೂ
ಇಂಡಿವಿಜುವಲ್ ಅನ್ನೋದು, ವ್ಯಕ್ತಿಗತ ಅನ್ನೋದು ಅದು ಶಾಪದ ರೀತಿ ವ್ಯಾಪಿಸ್ತಾ ಇದೆ.
ಹ್ಞೂ ಹ್ಞೂ ಹೌದು.
ಅಂದರೆ ಅದು ಅಡ್ವಾಂಟೇಜು ಹೌದು, ಕೆಲವು ಸರಿ ಅದು ಎಷ್ಟರ ಮಟ್ಟಿಗೆ ಅಂದರೆ ನನಗೆ ಯಾರೂ ಬೇಡ ಅನ್ನುವಷ್ಟರ ಮಟ್ಟಿಗೆ ಸಮಾಜದಿಂದ, ಸಮೂಹದಿಂದ ಹೊರಗೆ ನಿಂತು ಸಮಾಜವನ್ನು ನೋಡುವ, ಅನುಭವಿಸುವ ಈ ಪ್ರಕ್ರಿಯೆಗಳು ಕಾಣ್ತವೆ.
ಹ್ಞೂ ಹ್ಞೂ
ಈ ಸಿನಿಮಾ ಏನನ್ನು ಹೇಳುತ್ತೆ ಅಂತ ಒಬ್ಬ ಕಲಾವಿದೆಯಾಗಿ ನೀವು ಅದರ ಒಳಗಡೆ ಇನ್ವಾಲ್ವ್ ಆದಂಥವರಾದ್ದರಿಂದ ಈ ಸಿನಿಮಾ ನೋಡಿದವ್ರಿಗೆ ಏನನ್ನು ಕೊಡ್ತೀರಿ?
ಹೌದು. ಹ್ಞೂ ಹ್ಞೂ ನಮ್ಮ ಸಿನಿಮಾದಲ್ಲಿ ನಾವು ತೋರಿಸಿರೋದು ಬರೀ ಟ್ರಾವೆಲ್ ಒಂದೇ ಅಂತ ಅಲ್ಲ, ನಿಜ ಜೀವನದಲ್ಲಿ ಒಂದಷ್ಟು ಕ್ಯಾರೆಕ್ಟರ್ಗಳಿರುತ್ತೆ. ಈಗ ನಮಗೆ ಅಜ್ಜಿ, ನಮ್ಮ ಕೆಲವ್ರ ಮನೇಲಿ ಅಜ್ಜಿ ಇರ್ತಾರೆ, ತಾತ ಇರ್ತಾರೆ, ಕೆಲವ್ರ ಮನೆಯಲ್ಲಿ ಅಂದರೆ ತುಂಬ ಓಪನ್ ಆಗಿ ಫ್ರೆಂಡ್ಲಿ ಆಗಿರುವಂಥ ಅಜ್ಜಿ ತಾತಂದ್ರು ಇರ್ತಾರೆ, ಅಥವಾ ಅಪ್ಪ ಅಮ್ಮಂದ್ರು ಇರ್ತಾರೆ. ಸೊ ಈಗೆಲ್ಲ ಜನ್ರೇಷನ್ ತುಂಬ ಚೇಂಜ್ ಆಗಿದೆ. ಸ್ವಲ್ಪ ಓಪನ್ ಆಗಿ ಎಲ್ಲ ಕಡೆ ಓಡಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಒಂದಷ್ಟು ಇವೆಂಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡೋದು ಇವೆಲ್ಲ ಮಾಡ್ತಾರೆ. ಸೊ ನಮ್ಮ ಸಿನಿಮಾ ಮುಖಾಂತರ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದಂತಹ ಜನ ಯಾವ ರೀತಿ ಅವರು ಈಗಿನ ಇದಕ್ಕೆ ಅಸೋಸಿಯೇಟ್ ಆಗ್ತಾರೆ, ಅವರು ಈಗ ಅವ್ರಿಗೂ ಒಂದಷ್ಟು ಆಸೆಗಳಂತ ಇರುತ್ತೆ. ಸೊ ಅವ್ರ ಏಜಲ್ಲಿ ಅದನ್ನು ಮಾಡಿರೋಕ್ಕಾಗಿ ಮಾಡೋದಕ್ಕೆ ಆಗಿರಲ್ಲ, ಅದು ಟೈಮ್ ಸಿಕ್ಕಿರಲ್ವಾ, ಅಥವಾ ಅವರು ಬೇರೆ ಯಾವುದೋ ಪ್ರಪಂಚದಲ್ಲಿ ಕಳೆದೋಗಿರ್ತಾರೋ ಆ ರೀತಿ ಎಲ್ಲ ಇರುತ್ತೆ. ಸಿ, ನಮ್ಮ ಜನ್ರೇಷನ್ಗೆ it's very easy. ನಾವು ಓಕೆ ಅಮ್ಮ, ನಾವು ಅಲ್ಲಿ ಹೋಗ್ತಿದ್ದೀವಿ, ಇಲ್ಲಿ ಹೋಗ್ತಿದ್ದೀವಿ, ಹೋಗ್ಬಿಟ್ಟು ಬರ್ತೀವಿ ಇಷ್ಟು ದಿನ ಅಂತ ಹೇಳ್ಬಿಟ್ಟಾದ್ರೂ ಹೋಗ್ಬೋದು. ಅವಾಗಿನ ದಿನ ಕೇಳೋದಕ್ಕೂ ಹೆದರ್ಕೊಳ್ತಾ ಇದ್ರು ಅಂದ್ಕೊಳ್ಳಿ. ಸೊ ಇದೆಲ್ಲವನ್ನು ನೋಡಿದಾಗ ನಮ್ಮ ಸಿನಿಮಾದಲ್ಲಿ ಆ ಒಂದು ಥ್ರೆಡ್ನ ತೊಗೊಂಡು ಬಂದಿದ್ದಾರೆ. ದಟ್ ಯಾಕೆ ಆ ಅಜ್ಜಿ ಕ್ಯಾರೆಕ್ಟ್ರು ಬರುತ್ತೆ, ಯಾಕೆ ಇನ್ನೊಂದು ಕ್ಯಾರೆಕ್ಟ್ರು ಬರ್ ಬರುತ್ತೆ ಅನ್ನೋದಕ್ಕೆ ಸೂಕ್ತವಾದ ಕಾರಣಗಳನ್ನ ಕೊಟ್ಟು ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ. ಸೊ ಅಜ್ಜಿನೂ ಅಷ್ಟೇ, ಅಜ್ಜಿ ಟ್ರಾವೆಲ್ ಮಾಡ್ತಾರೆ ಇಡೀ ಸಿನಿಮಾದಲ್ಲಿ ನಮ್ಮ ಜೊತೆ. ಏನು ನಾನು ಎಷ್ಟು ಯಂಗ್ ಆ್ಯಂಡ್ ಎನರ್ಜೆಟಿಕ್ ಆಗಿರ್ತೀನೋ ಅಷ್ಟೇ ಅವರು ಎನರ್ಜೆಟಿಕ್ ಆಗಿ ಸಿನಿಮಾದಲ್ಲಿ ಕಾಣಿಸ್ಕೊಳ್ತಾರೆ. ಸೊ ನಾನು ಇಪ್ಪತ್ತಾರು ವರ್ಷ ಅಂದರೆ ಅವ್ರಿಗೆ ಅರವತ್ತ ಎರಡು ವರ್ಷ ಅನ್ನೋ ಥರ ತೋರಿಸಿರೋದು. ಹೇಗಿದೆ ಅಂತಂದರೆ ಈ ಏಜ್ಗೂ ಆ ಏಜ್ಗೂ ಏನು ಹೇಳ್ತಾರೆ, ಏಜ್ ಡಿಫ್ರೆನ್ಸ್ ಏನು ತುಂಬ ಮ್ಯಾಟ್ರ್ ಆಗಲ್ಲ. When it comes to ಖುಷಿ ಪಡಬೇಕು ಅಥವಾ ಹೊರಗಡೆ ಹೋಗಬೇಕು ಅಂತ ಬಂದಾಗ ಏಜ್ ಮ್ಯಾಟ್ರ್ ಆಗಬಾರ್ದು.
ಮನಸ್ಸು.
ಅದು ಖುಷಿಗೆ ಯಾವ ಏಜ್ ಆದ್ರೇನು, ಅಥವಾ ಅವ್ರೇನೋ ಒಂದು ಮಾಡಬೇಕು ಅಂದಾಗ ಏಜ್ ಫ್ಯಾಕ್ಟ್ರ್ ಬರಬಾರ್ದು ಅನ್ನೋದನ್ನ ನಾವು ಸಿನಿಮಾದಲ್ಲಿ ತೋರಿಸ್ತಾ ಹೋಗಿದ್ದೀವಿ. ಈವನ್ ನಾವು ಹುಡುಗನ ಕ್ಯಾರೆಕ್ಟ್ರು ಅಷ್ಟೇ, ಆಕ್ಸಿಡೆಂಟಲ್ಲಿ ನಮ್ಗೆ ಯಾರೋ ಒಬ್ರು ಪರಿಚಯ ಆಗ್ತಾರೆ ಅಥವಾ ಒಂದು ಟ್ರಾವೆಲ್ ಅಂತ ಬಂದಾಗ ಎಷ್ಟೋ ಜನರನ್ನ ನಾವು ವ್ಯಕ್ತಿಗಳನ್ನು ಮೀಟ್ ಆಗ್ತೀವಿ. ಅದರಲ್ಲಿ ಈ ಈ ಒಂದು ಕ್ಯಾರೆಕ್ಟರ್ ಅಂತಲ್ಲ, ತುಂಬ ಜನ ಬಂದು ಹೋಗೋರು ಕೂಡ ಯಾವ್ಯಾವ ರೀತಿ ಅವರ ಲೈಫಲ್ಲಿ ಇಂಪ್ಯಾಕ್ಟ್ ಮಾಡ್ತಾರೆ, ಯಾರ್ಯಾರು ಯಾವ ರೀತಿ ಅವ್ರಿಗೆ ಸಹಾಯ ಆಗ್ತಾರೆ ಅಥವಾ ಅವ್ರ ಜೊತೆ ಜರ್ನಿಯಲ್ಲಿ ನಡೀತಾರೆ. ಸೊ ಇಡೀ ಜ ಸಿನಿಮಾದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ ಅಥವಾ ಇರುತ್ತೆ ನಮ್ಮ ಎಲ್ಲರ ಲೈಫಲ್ಲೂ ಅನ್ನೋದನ್ನ ಕೂಡ ತೋರಿಸ್ತಾ ಹೋಗ್ತೀವಿ.
ಈ ಪ್ರಯಾಣ ಅನ್ನೋದು ಕೇವಲ ಒಂದು ವಾಹನದ ಮೂಲಕವೋ ಅಥವಾ ಭೌತಿಕವಾಗಿಯೋ ಜಾಗದಿಂದ ಜಾಗಕ್ಕೋ ಅಷ್ಟೇ ಅಲ್ಲ ಅಂತ ಅನ್ನಿಸ್ತದೆ ನಿಮ್ಮ ಸಿನಿಮಾ ನೋಡಿದಾಗ.
ಹೌದು
ಅದು ಒಳಗಿಂದ ಕೂಡ ಒಂದು ಪ್ರಯಾಣ ನಿರಂತರವಾಗಿ ಸಾಗತ್ತೆ ಅಂತ ಅನ್ನಿಸ್ತದೆ.
ಹೌದು
ಅದು ಬದುಕಿನ ಬೇರೆ ಬೇರೆ ಮುಖಗಳನ್ನು, ಬದುಕಿನ ಬೇರೆ ಬೇರೆ ಶೈಥಿಲ್ಯಗಳನ್ನು, ನೋವುಗಳನ್ನು ಅಥವಾ ದೌರ್ಬಲ್ಯಗಳನ್ನು ಅದು ಆ ಪಾತ್ರಗಳು ಹೇಳ್ತಾ ಹೇಳ್ತಾ ಸಮಾಜದ ಒಂದು ಮುಖವಾಗಿ, ಕನ್ನಡಿಯಾಗಿ paru parvathi ನಮ್ಮನ್ನು ಸ್ಪಂದಿಸ್ತದೆ ಅಂತ ನಮಗೆಲ್ಲೋ ಕೆಲವು ಹೊಳಗಳು ಕಾಣ್ತವೆ ಟ್ರೈಲರ್ ನೋಡಿದಾಗ.
ಹ್ಞೂ ಓಕೆ ಹೌದು ಹೌದು, ನೀವು ಹೇಳಿದ ಸತ್ಯ.
ನಿಮಗೆ ನಿಮಗೇನು ಅನ್ನಿಸ್ತದೆ?
ಎಷ್ಟೋ ವಿಚಾರಗಳನ್ನ ಇಟ್ಕೊಂಡು ಮಾಡಿದ್ದೀವಿ ಆ್ಯಂಡ್ ಒಂದಷ್ಟನ್ನ ನೀವು ವಿಟ್ನೆಸ್ ಮಾಡ್ತಾ ಇದ್ದೀರಾ. ಸಿನಿಮಾದಲ್ಲಿ ಇನ್ನೂ ಎಷ್ಟೋ ವಿಚಾರಗಳಿದೆ. ಹಂಗೆ ನೋಡೋಕೆ ಹೋದ್ರೆ ಎಲ್ಲವನ್ನೂ ತೋರ್ಸೋದಕ್ಕೆ ಟ್ರೈ ಮಾಡಿದ್ರು ಒಂದು ಟ್ರೇಲರ್ ಅಂತ ಬಂದಾಗ ಇಷ್ಟೇ ಬರುತ್ತೆ, ಸಾಂಗ್ ಅಂತ ಬಂದಾಗ ಇಷ್ಟೇ ಬರುತ್ತೆ.
ಅಷ್ಟೇ ಅಷ್ಟೇ.
ಬಟ್ ಅದೇ ಸಿನಿಮಾ ಅಂತ ಬಂದಾಗ ನೀವು ಪ್ರತಿ ಫ್ರೇಮಲ್ಲೂ ಪ್ರತಿಯೊಂದು ವಿಚಾರನೂ ಯಾವ ರೀತಿ ಕನೆಕ್ಟ್ ಮಾಡಿದ್ದಾರೆ ಸಿನಿಮಾಗೆ ಅನ್ನೋದನ್ನ ನೀವು ನೋಡ್ತಾ ಹೋಗ್ಬೋದು. ಆ್ಯಂಡ್ ನನಗೆ ಗೊತ್ತಿರೋ ಹಾಗೆ ಇಲ್ಲಿ ಭಾಷೆ ಆಗಿರ್ಬೋದು, ಜಾಗ ಆಗಿರಬಹುದು, ಊಟ ಆಗಿರ್ಬೋದು, ಅಥವಾ ಒಂದು ಅಡ್ವೆಂಚರ್ ಅಂತ ಬಂದರೆ ಆಗಿರ್ಬೋದು, ಏಜ್ ಆಗಿರ್ಬೋದು, ಅವರ ಲೈಫಲ್ಲಿರುವಂಥ ಎಷ್ಟೋ ನೋವುಗಳಾಗಿರ್ಬೋದು, ಖುಷಿ ಆಗಿರ್ಬೋದು, ಎಲ್ಲದಕ್ಕೂ ಒಂದೊಂದು ಅರ್ಥನ ತೋರಿಸ್ಕೊಂಡು ಜನರಿಗೆ ಎಲ್ಲ ಒಂದು ಫ್ಲೇವರ್ನ ಆ್ಯಡ್ ಮಾಡ್ತಾ ಬಂದಿದ್ದೀವಿ.
ಸಿನಿಮಾದಲ್ಲಿ ನೀವು ನೋಡ್ದಂಗೆ ಒಂದಷ್ಟು ಏನು ಎಮೋಷನ್ಸ್ನ ನೋಡ್ತೀರಾ, ಇವ್ರು ಎಷ್ಟೇ ಚಿಲ್ಲಾಗಿ ಓಡಾಡ್ತಿದ್ರು, ಎಷ್ಟೇ ಏನೋ ಹೊರಗಡೆ ಹೋಗ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಅಂದ್ರೆ ಅಷ್ಟೇ ಅಲ್ಲ ಲೈಫು.
ಒಳಗಡೆ ಮತ್ತೇನೋ ಒಂದು ಪ್ರಯಾಣ ನಡೀತಾ ಇರ್ತದೆ.
ಖಂಡಿತ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಹ್ಞೂ.
ಸೊ ಆ ಆ ಒಂದು ಜಾನರನ್ನು ನಾವು ಅಂದ್ರೆ ಆ ಒಂದು ಆ್ಯಂಗಲ್ನು ಕೂಡ ನಾವು ತೋರಿಸಿ ಇದೀವಿ. ಸೊ ಎಲ್ಲರ ಲೈಫಲ್ಲಿರುವಂಥದ್ದು ತೋರಿಸಿದೀವಿ.
ಅಂದರೆ ಏಕಕಾಲದಲ್ಲಿ ಎರಡು ಪ್ರಯಾಣ ಒಟ್ಟೊಟ್ಟಿಗೆ ಸಾಗುತ್ತೆ, ಒಳಗೆ ಮತ್ತು ಹೊರಗೆ.
ಹಾ ಹಾ ಹೌದು, ಒಂದು ಪ್ರಯಾಣ ಮಾಡೋದಕ್ಕೆ ಏನೋ ಒಂದು ರೀಸನ್ ಬೇಕು, ಖುಷಿ ಇರಬೇಕು ಇಲ್ಲ ದುಃಖ ಇರಬೇಕು ಅಂತಾರಲ್ಲ, ಇವರಿಗೆ ಖುಷಿನೂ ಇರುತ್ತೆ ದುಃಖನೂ ಇರುತ್ತೆ, ಎರಡನ್ನೂ ಸೈಮಲ್ಟೇನಿಯಸ್ಲಿ ಬ್ಯಾಲೆನ್ಸ್ ಮಾಡ್ತಾರೆ.
ಒಂದು ಕಲ್ಚರಲ್ ಟ್ರಾವೆಲ್ ಕೂಡ ಹೌದಲ್ವ ಇದು?
ಹೌದು ಸರ್, ಹೌದು. ಕಲ್ಚರಲಿ ಅಂತಂದರೆ ಈ ಕ್ಯಾರೆಕ್ಟ್ರು ಅಂದರೆ ಪಾಯಲ್, ನನ್ನ ಕ್ಯಾರೆಕ್ಟರ್ ಏನಿದೆ, ಈ ಕ್ಯಾರೆಕ್ಟ್ರು ತುಂಬಾ ಈ ಕಲ್ಚರು ಮತ್ತು ಈ ಟ್ರೆಡಿಷನ್ನು ಮತ್ತು ಏನು ಹೇಳ್ತಾರೆ ಆ ಸೊಗಡು ಅಂತಾರಲ್ಲ, ಅದನ್ನೆಲ್ಲ ತುಂಬ ಫೀಲ್ ಮಾಡುವಂಥ ಕ್ಯಾರೆಕ್ಟರ್.
ಹೌದು.
ಸೊ ಇವಳ ಮುಖಾಂತರ ಇನ್ನೊಂದು ಆ್ಯಂಗಲ್ ತೋರಿಸ್ತಾ ಹೋಗಿದ್ದೀವಿ. ಸೊ ಈ ಸಿನಿಮಾದಲ್ಲಿ ಅವಳು ಒಂಥರ ಟೀಚರ್ ಥರನೂ ಇರ್ತಾಳೆ.
ಹ್ಞೂ.
ಬರೀ ಒಂದು ಕ್ಯಾರೆಕ್ಟರ್ ಮಾತ್ರ ಅಲ್ಲ, ಜನರು ನೋಡ್ತಾರೆ ಅವ್ರಿಗೆ ಒಂದಷ್ಟು, ಓ ಈ ಥರ ಇದೆಯಾ, ಈ ಥರ ಆಗುತ್ತಾ, ಈ ಥರ ಮಾಡಬಹುದಾ ಅಂತ ವಿಚಾರಗಳು ತೋರಿಸ್ತಾ ಹೋಗ್ತಾರೆ.
ಇವಳ ಮೂಲಕ ನಾವೇನೋ ಒಂದಿಷ್ಟು ಕಲಿಬೋದು, ಅಥವಾ ಏನೋ ಒಂದು ತೋರಿಸ್ತಾ ಇದ್ದಾಳೆ ಇವಳು, ಅಥವಾ ಏನೋ ಒಂದು ಹೇಳುವ ಪ್ರಯತ್ನ ಮಾಡ್ತಾ ಇದ್ದಾಳೆ.
ಹೌದು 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 ಹೌದು.
ಹ್ಞೂ.
ಸಿ, ನಾವೀಗ ವ್ಲಾಗ್ ಎಲ್ಲ ಮಾಡ್ತೀವಿ, ಆಸ್ ಅ ವ್ಲಾಗರ್ ಇದೆಲ್ಲ ಇರುತ್ತೆ ಗೊತ್ತಾ, ಅವರು ಒಂದೊಂದು ಪಾರ್ಟ್ ಪಾರ್ಟ್ ಮಾತ್ರ ತೋರಿಸ್ಕೊಂಡು ಹೋಗಿರ್ತಾರೆ. ಎಂಟೈರ್ ಚಾನಲಲ್ಲಿ ಅವ್ರ ಲೈಫ್ ಎಂಟೈರ್ ತೋರಿಸ್ಬೇಕು ಅಂತ ಬಂದರೆ ಎಷ್ಟೋ ದಿನಗಳು ವರ್ಷಗಳು ಬೇಕು. ನಾವು ಸಿನಿಮಾದಲ್ಲಿ ಅವರ ಲೈಫ್ ಹೆಂಗಿರುತ್ತೆ ಅನ್ನೋದನ್ನು ಕೂಡ ನಾವು ತೋರಿಸಿದ್ದೀವಿ. ಇವತ್ತಿನ ಜರ್ನಿ ಹೆಸರು soul meet soul mate. Let's go.
ಅಂದರೆ ಸಿನಿಮಾದ ಒಳಗಡೆ ಒಂದು ಸಿನಿಮಾ ನಡೀತಾ ಇರ್ತದಲ್ವ? ಅಂದರೆ ಅಲ್ಲಿ ಅಲ್ಲಿ ಒಂದು ಹಾಂ
ಸಿನಿಮಾದೊಳಗಡೆ ಏನಿಲ್ಲ, ಬಟ್ ಒಂದು ಈಗ ಆರ್ಟಿಸ್ಟ್ ಬಿಹೈಂಡ್ ಅಂದರೆ ಒಂದು ಆರ್ಟಿಸ್ಟ್ ಆಗೋದಕ್ಕೆ ಏನೇನು ಸ್ಟ್ರಗಲ್ಸ್ ಇರುತ್ತೆ ಆ ಥರದ್ದೆಲ್ಲ ನಾವು ತೋರಿಸ್ತೀವಿ ಅಥವಾ ಶೇರ್ ಮಾಡ್ಕೊಳ್ತೀವಲ್ಲ. ಅದೇ ರೀತಿ ಒಂದು ವ್ಲಾಗರ್ ಅಂತ ಬಂದಾಗ, ಒಂದು ಟ್ರಾವೆಲರ್ ಅಂತ ಬಂದಾಗ, ಅದು ಹೆಣ್ಣು ಹುಡುಗಿ ಹೋಗ್ಬೇಕು ಅಂತ ಬಂದಾಗ ತುಂಬ ಧೈರ್ಯ ಇರುತ್ತೆ, ಮತ್ತು ಲೈಫಲ್ಲಿ ಅವರ ಏನು ಫ್ಯಾಮಿಲಿನೂ ಜೊತೆಲಿ ಇಟ್ಕೊಂಡು, ಫ್ಯಾಮಿಲಿ ಒಂದು ಕನ್ಸನ್ನು ಇಟ್ಕೊಂಡು ಯಾವ್ಯಾವ ರೀತಿ ಇರ್ತಾರೆ ಅನ್ನೋದನ್ನ ತೋರಿಸ್ತಾ ಹೋಗ್ತೀವಿ.
ಹೌದು ಹೌದು. ಇತ್ತೀಚೆಗೆ ನಾವೊಂದು ಫಾರಿನ್ನರ್ ಗಂಡ ಹೆಂಡತಿ ಬಂದು ಮಧ್ಯದಲ್ಲಿ ಅವರು ತೊಂದರೆ ಆದದ್ದು, ಅವ್ರ ಮೇಲೆ ಅಟ್ಯಾಕ್ ಆದದ್ದು ಇತ್ಯಾದಿಗಳನ್ನು ನೋಡಿದ್ದೇವೆ.
ಸ್ವಲ್ಪ ತೊಂದರೆ ಆಗಿದೆ. ಹೌದು
ಅಂದರೆ ಧೈರ್ಯ ಅನ್ನೋದು ಕೆಲವು ಸರಿ ಅದು ವ್ಯಕ್ತಿಗತವಾಗಿರುವುದಿಲ್ಲ, ಅದು ಎದುರುಗಡೆ ಬರುವ ಸನ್ನಿವೇಶಗಳ ಮೇಲೆ ಅದರ ಗೇಜ್ ಆಗ್ತಾ ಹೋಗುತ್ತೆ.
ಹೌದು ಹೌದು ಹೌದು
ನನಗೆ ಅನಿಸೋದು ಈ ಸಿನಿಮಾದ ಬಗ್ಗೆ ನಾವು ಮಾತಾಡಲಿಕ್ಕೆ ಕೂತಾಗ ನನಗೆ ಈಗ ಹೊಳೆದದ್ದೇನು ಅಂದರೆ, ಈ ಸಿನಿಮಾದ ಒಳಗಿನ ನಿಮ್ಮ ಶ್ರಮ, ನೀವು ಈ ಸಿನಿಮಾಕ್ಕಾಗಿ ಎಷ್ಟು ಶ್ರಮ ಪಟ್ಟಿದ್ದೀರಿ, ಯಾವ ಈಗ ಯಾಕಂದರೆ ನೀವು ಒಂದು ಕಡೆ ಬೈಕ್ ಓಡಿಸ್ತೀರಿ, ಒಂದು ಕಡೆ ಯಾವುದೋ ಸೇತುವೆ ದಾಟ್ತೀರಿ, ಇನ್ನೊಂದು ಕಡೆ ಜೀಪ್ ಓಡಿಸ್ತೀರಿ, ಯಾವುದೋ ಬಂಡೆ ಹತ್ತುತ್ತೀರಿ.
ಹ್ಮ್
ಅಂದರೆ ಇಲ್ಲಿ ಬಹಳಷ್ಟು ಬೇರೆ ಬೇರೆಯಾದಂಥ ನೋಟಗಳು ನಮಗೆ ದಕ್ತವೆ, ಅದನ್ನು ನೀವೇ ಮಾಡಿರೋದು.
ಹೌದು, ಖಂಡಿತ.
ಹಾಗಾಗಿ ಆ ಇಡೀ ಜರ್ನಿ ಮತ್ತು ಪ್ರದೇಶಗಳು ಎಷ್ಟು ಅದ್ಭುತವಾದಂಥ, ಬಹುಶಃ ಈ ಸಿನಿಮಾ ನೋಡಿದಾಗ ನಮಗೆ ಭಾರತದ ಒಂದು ಇಷ್ಟು ಜಾಗಗಳ ಒಂದು ಟ್ರಾವೆಲನ್ನು ನೋಡುಗರಿಗೂ ಮಾಡ್ತದೆ ಅಂತ ಅಂದ್ಕೊಳ್ತೇನೆ.
ನನ್ನ ಒಂಟಿ ಪಯಣದಲ್ಲಿ ಇನ್ನೂ ಸಿಗದೇ ಇರೋ ಪ್ರಶ್ನೆಗೆ ಉತ್ತರ ಹಲವಾರು. ಎಷ್ಟೇ ಮೈಲಿ ಸಾಗಿದ್ರೂ ಅದಕ್ಕೆ ಕೊನೆಯಿಲ್ಲ. ಎಷ್ಟೇ ಜನರನ್ನ ಭೇಟಿಯಾದರೂ ನಮ್ಮವ್ರು ಯಾರಿಲ್ಲಿ. I am not sure. ಅಂದರೆ ಇಲ್ಲಿ ನಾವು ಪ್ಲೇಸಸ್ನ ಜನಕ್ಕೆ ಜನರಿಗೆ ತೋರಿಸಿ ಇಲ್ಲಿ ಟ್ರಾವೆಲಿಂಗ್ ಹಾಟ್ಸ್ಪಾಟ್ ಥರ ನಾವು ಮಾಡ್ತಾ ಇಲ್ಲ. ಬಟ್ ಎಲ್ಲೋ ಒಂದು ಕಡೆ ಅದು ಒಂದು ಮೈಂಡಲ್ಲಿತ್ತು, ಒಂದು ಜಾಗನ ತುಂಬ ಚೆನ್ನಾಗಿ ತೋರಿಸ್ಬೇಕು ಅನ್ನೋದು. ಸೊ ಎಂಟೈರ್ ಟೀಮ್ ಅದ್ರ ಬಗ್ಗೆ ತುಂಬ ವರ್ಕ್ ಮಾಡಿದ್ದಾರೆ. ಮುಂಚೆ ಹೋಗಿ ಯೂಶ್ವಲಿ ಎಲ್ಲ ಕಡೆ ಈಗ ರೆಗ್ಯುಲರ್ ಸ್ಪಾಟ್ಸ್ಗಳಂತ ಇರುತ್ತೆ ಶೂಟ್ ಮಾಡೋದಕ್ಕೆ ಅಂತ. ಆ ರೆಗ್ಯುಲರ್ ಸ್ಪಾಟ್ಸ್ ಬಿಟ್ಟು ಬೇರೆ ಕಡೆ ನಾವು ಶೂಟ್ ಮಾಡಬೇಕು, ಒಂದು ಹೊಸ ವಿಭಿನ್ನವಾದಂಥ ಫ್ರೆಶ್ನೆಸ್ ಕೊಡಬೇಕು ಅನ್ನೋದು ಸ್ವಲ್ಪ ಡಿಸ್ಕಷನ್ ಟೀಮಲ್ಲಿ ಆಗಿರೋದುಂಟು. ಸೊ ಅದೇ ಒಂದು ಲೈನಲ್ಲಿ ಅವರು ಆದಷ್ಟು ಡಿಫ್ರೆಂಟ್ ಆಗಿರುವಂತಹ ಲೊಕೇಶನ್ನು, ಒಂದು ಫ್ರೆಶ್ನೆಸ್ ಇರೋ ಪ್ಲೇಸಸ್ನ ತೋರಿಸೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ನನ್ನ ಕಡೆಯಿಂದ ಇದ್ದಂಥ ಎಫರ್ಟ್ ಅಂತ ಅಂದರೆ, ಹೌದು, ಈಗ ನೀವು ಹೇಳ್ತೀರಾ ಅಲ್ಲಿ ಹತ್ತೀವಿ, ಇಲ್ಲಿ ಹೋಗ್ತೀವಿ, ಬೈಕ್ ಓಡಿಸ್ತೀವಿ ಎಲ್ಲವೂ ಅಂತ.
ಈ ಈ ಶ್ರಮವನ್ನು ನೀವು ಹೇಗೆ ಮಾಡಿದ್ರಿ ಅನ್ನೋದನ್ನು ಹೇಳಿ.
<laughs>
ಏನೇನು ಸಾಹಸ ಇಲ್ಲಿ ಮಾಡಿದ್ರಿ ನೀವು?